ರೋಣ ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಿಂದ ಯುವ ಕಾಂಗ್ರೆಸ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ನಾಳೆ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರೋಣ ಮತ್ತು ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಿಂದ ಯುವ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಶ್ರೀ ಜಿಎಸ್ ಪಾಟೀಲ್ ರವರಿಗೆ ರಾಜ್ಯ ಸರ್ಕಾರದಲ್ಲಿ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನ ನೀಡುವಂತೆ ಶ್ರೀ ರಾಹುಲ್ ಗಾಂಧಿ, ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ, ರಣದೀಪ್ ಸಿಂಗ್ ಸುರ್ಜೇವಾಲಾ, ಶ್ರೀ ಕೆಸಿ ವೇಣುಗೋಪಾಲ, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರಿಗೆ ಹಕ್ಕೊತ್ತಾಯಿಸಿ ಬೃಹತ್ ರ್ಯಾಲಿಯನ್ನ ರೋಣ ಶಹರದ ಶ್ರೀ ಸಿದ್ದಾರೂಢ ಮಠದಿಂದ ಮುಲ್ಲನಬಾವಿ ಕ್ರಾಸ್ವರೆಗೆ ಬೆಳಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಕಾರಣ ಕಾಂಗ್ರೆಸ್ ಪಕ್ಷದ ಎಲ್ಲಾ ಹಿರಿಯ ಮುಖಂಡರು, ರೋಣ ಮತ್ತು ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳ ಪದಾಧಿಕಾರಿಗಳು ಮತ್ತು ಸದಸ್ಯರು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಸದಸ್ಯರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು ಬೃಹತ್ ಸಂಖ್ಯೆಯಲ್ಲಿ ಸೇರಿ ಈ ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಮೂಲಕ ವಿನಂತಿಸಲಾಗಿದೆ ಎಂದು ಶ್ರೀ ಮುತ್ತುರಾಜ್ ನವಲ್ಗುಂದ್, ಯುವ ಕಾಂಗ್ರೆಸ್ ಅಧ್ಯಕ್ಷರು, ರೋಣ ವಿಧಾನಸಭಾ ಕ್ಷೇತ್ರ ಇವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ. ಈ ಸಂದರ್ಭದಲ್ಲಿ ಮುತ್ತುರಾಜ್ ನವಲ್ಗುಂದ, ಯಲ್ಲಪ್ಪ ಕಿರೇಸುರ, ಸೋಮು ನಾಗರಾಜ್, ಗೋಪಿ ರಾಯನ್ಗೌಡ್, ಮಹೇಶ್ ಕಳಸಣ್ಣವರ್, ಬಸೀರ್ ಕಟ್ಟಿಮನಿ, ಅಸ್ಲಾಂ ಕೊಪ್ಪಳ, ವಿನಾಯಕ್ ಜಕ್ಕನ್ಗೌಡ್, ಅಪ್ಪು ನವಲ್ಗುಂದ್, ಅಜೀಜ್ ಡಂಗೂರು, ರಿಯಾಜ್ ಮುಲ್ಲಾ ಸೇರಿದಂತೆ ತಾಲೂಕಿನ ಯುವ ಘಟಕದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Rudrappa Hebballi, N K S T V four, Ron.
ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ಈ ವಿಷಯನ ತಾಲೂಕಿನಾದ್ಯಂತ ತಾವು ಮುಟ್ಟಿಸ್ಬೇಕಂತ ತಮ್ಮೆಲ್ಲರೂ ವಿನಂತಿಸ್ಕೊಳ್ತೇನೆ. ಅದೇ ರೀತಿ ನಾಳೆ ನಮ್ಮ ಕಾರ್ಯಕ್ರಮ ಇರುತ್ತೆ, ಆ ಕಾರ್ಯಕ್ರಮದೊಳಗೂ ತಾವು ಬಂದು ಅಲ್ಲಿ ಕಾರ್ಯಕ್ರಮದ ಏನೇನು ನಡೆಯುತ್ತೆ ಅವನ್ನೆಲ್ಲ ನೀವು ನೋಡಿಕೊಂಡು ಆ ಪ್ರ ಹಕ್ಕೊತ್ತಾಯದ ನಮ್ಮ ಮನವಿ ಮನವಿಯನ್ನ ತಾವು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಪತ್ರಿಕೆಗಳಲ್ಲಿ ಅವನ್ನ ಪ್ರಿಂಟ್ ಮಾಡಿ ಇದನ್ನ ರಾಜ್ಯಾದ್ಯಂತ ತಾವೆಲ್ಲರೂ ಕೂಡ ರಾಜ್ಯಾದ್ಯಂತ ಅದನ್ನ ತಾವು ಬಿತ್ತರಿಸ್ಬೇಕಂತ ತಮ್ಮೆಲ್ಲರೂ ಈ ಮೂಲಕ ನಾನು ನಮ್ಮ ಎಲ್ಲ ಯುವ ಯುವ ಮಿತ್ರರ ಪರವಾಗಿ ವಿನಂತಿಸಿಕೊಂಡು ನನ್ನ ಎರಡು ಮಾತುಗಳನ್ನು.
ಅಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಅವರಿಗೆ ಈ ಸಾರಿ ಒಂದು ಸಚಿವ ಸ್ಥಾನ ನೀಡಬೇಕೆಂದು ಏನು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಯಾಕಪ್ಪ ಯಾಕೆ ಈ ಒಂದು ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕಂತಂದ್ರ, ಒಂದು ಕಳೆದ ಒಂದು ಏಳು ವರ್ಷದಿಂದ ನಮ್ಮ ಕ್ಷೇತ್ರದ ನಾಲ್ಕು ಮತಕ್ಷೇತ್ರದಲ್ಲಿ ಅತಿ ಹೆಚ್ಚು ಪಕ್ಷದ ಒಂದು ಸಂಘಟನೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ತೊಡಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಜಯಭೇರಿ ಬಾರಿಸುವಂತ ಕೆಲಸವನ್ನು ಮಾಡಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಶಿರಹಟ್ಟಿ ಭಾಗದಲ್ಲಿ ನಮ್ಮವರೇ ನಮ್ಮ ಪ್ರತಿಪಕ್ಷಕ್ಕೆ ಬೇರೆ ಬೇರೆ ಕಡೆ ಪಕ್ಷೇತರ ನಿಂತು ಅಲ್ಲಿ ಒಂದು ಸೋಲು ಅನುಭವಿಸಿದ್ರು. ಅದೇ ರೀತಿಯಾಗಿ ನರಗುಂದ ಕ್ಷೇತ್ರದಲ್ಲಿ ಯಾವ ರೀತಿ ಆಗಿದೆ ಅಂತ ಹೈಕಮಾಂಡಿಗೆ ಗೊತ್ತು. ಇನ್ನು ಈ ಎರಡು ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಈ ಸಾರಿ ಕಡಿಮೆ ಒಂದು ಹೆಚ್ಚಿನ ರೀತಿಯಲ್ಲಿ ಜಿ ಎಸ್ ಪಾಟೀಲ್ ಸಾಹೇಬರು ಇಪ್ಪತ್ತೈದು ಸಾವಿರ ಮತಗಳಿಂದ ಈ ಕ್ಷೇತ್ರದಲ್ಲಿ ಜಯವನ್ನು ಗಳಿಸಿದ್ದಾರೆ. ಆದ ಕಾರಣ ಈ ಪ್ರತಿ ಹಂತದಲ್ಲೂ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಅವರ ಮನೆತನದಲ್ಲಿ ಅವರ ಅಣ್ಣಾರಾಗಿರ್ಬೋದು ಸನ್ಮಾನ್ಯ ಆರ್ ಎಸ್ ಪಾಟೀಲ್ ಕೂಡ ಪಕ್ಷದ ಸೇವೆಯಲ್ಲಿ ಎಂ ಪಿ ಆಗಿ ಕೆಲಸ ಮಾಡಿದ್ರು. ಅದೇ ರೀತಿಯಾಗಿ ಬಿ ಎಸ್ ಪಾಟೀಲ್ ಕೂಡ ಈಗಾದ್ರೂ ಈಗ ಈಗಲೂ ಒಂದು ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಇನ್ನೂ ಸೇವೆಯನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮೃತ್ಯುಂಜಯ್ ಪಾಟೀಲ್ ಅವರು ಕೂಡ ಪಕ್ಷಕ್ಕೆ ತಮ್ಮ ಒಂದು ಸೇವೆಯನ್ನು.